ಓಂ ಶ್ರೀ ಗುರುಭ್ಯೋ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವ ವಿದ್ಯಾನಾಂ ದಕ್ಷಿಣಾಮೂರ್ತೆ ನಮಃ. ಪ್ರಾತಸ್ಮರಣೀಯ ಪರಮ ಪೂಜ್ಯ ನಾರಾಧ್ಯ ಸದ್ಗುರುದೇವರ ಶ್ರೀಚರಣಾರವಿಂದಗಳಲ್ಲಿ ನತಮಸ್ತಕನಾಗಿ ಜಗದ್ಗುರು ಸಿದ್ಧಾರೂಢರ ಜಾತ್ರಾ ಮಹೋತ್ಸವ ಬೆಳಗಾವಿ ಜಿಲ್ಲೆ ಗೋಕಾಕ್ ತಾಲೂಕಿನ ಸುಕ್ಷೇತ್ರ ಶಿಂಗಳಾಪುರ ಗ್ರಾಮದ ಸಿದ್ಧಾರೂಢ ನಗರದಲ್ಲಿ ನೂತನವಾಗಿ ನಿರ್ಮಿಸಿದ ರಥೋತ್ಸವ ಕಾರ್ಯಕ್ರಮ 2025ನೇ ಸಾಲಿನ ಈ ಒಂದು ಏಪ್ರಿಲ್ ತಿಂಗಳಲ್ಲಿ ನಡೆಯತಕ್ಕಂಥ 6ನೇ ತಾರೀಕಿನಿಂದ ಜರುಗುವಂಥ ಮಹಾರಥೋತ್ಸವ ಕಾರ್ಯಕ್ರಮದಲ್ಲಿ ಮುಂಚಿತವಾಗಿ ತತ್ಪೂರ್ವದಲ್ಲಿ ಜಗದ್ಗುರು ಸಿದ್ಧಾರೂಢರ ಪುರಾಣ ಪ್ರವಚನ ಸಾಗಿ 6ನೇ ತಾರೀಕಿನಂದು ರಥೋತ್ಸವ ಕಾರ್ಯಕ್ರಮದ ನಿಮಿತ್ತ 3 ದಿನಗಳ ವೇದಾಂತ ಪರಿಷತ್ತು ಜರುಗಲಿದ್ದು, ಜಗದ್ಗುರು ಸಿದ್ಧಾರೂಢರ ಜಾತ್ರಾ ಮಹೋತ್ಸವದ ಯಾವತ್ತು ಕಾರ್ಯಕ್ರಮದ ಈ ಒಂದು ರೂವಾರಿಗಳು ಶ್ರೀಮಠದ ಸದ್ಯತ್ಕಾಲದ ಪೀಠಾಧಿಪತಿಗಳು ವಾಕ್ಸಿದ್ಧಿ ಪುರುಷರಾಗಲ್ಪಟ್ಟಂಥ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಶಿವಾನಂದ ಮಹಾಸ್ವಾಮೀಜಿ ಅಪ್ಪಂಗಳವರ ನೇತೃತ್ವದಲ್ಲಿ ಎಲ್ಲ ಕಾರ್ಯಕ್ರಮಗಳು ಜರುಗಲಿದ್ದು, ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ತಮ್ಮ ಗುರುಗಳಾಗಿರ್ತಕ್ಕಂಥ ಅನಂತಕೋಟಿ ಬ್ರಹ್ಮಾಂಡ ನಾಯಕ ಸದ್ಗುರು ಬಾಬಾ ಮಹಾರಾಜ ಆಶ್ರಮ ದತ್ತವಾಡ ಹಾಗೂ ಮದರಡಿ ಸದ್ಗುರುಗಳ ಆಶೀರ್ವಾದದ ಸದ್ಯತ್ಕಾಲದ ಪೀಠಾಧಿಪತಿಗಳು ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಯುವಯತಿಗಳು ವಿಮಲಮತಿಗಳು ಪರಮ ಪೂಜ್ಯ ಋಷಿಕೇಶಾನಂದ ಬಾಮಾ ಮಹಾರಾಜರವರ ಸಾನ್ನಿಧ್ಯದಲ್ಲಿ ಎಲ್ಲ ಕಾರ್ಯಕ್ರಮಗಳು ಜರುಗಲಿದ್ದು, 3 ದಿನಗಳ ಈ ವೇದಾಂತ ಪರಿಷತ್ತಿನಲ್ಲಿ ವಯೋವೃದ್ಧರು ಜ್ಞಾನವೃದ್ಧರು ಆಗಲ್ಪಟ್ಟಂತ ಪರಮ ಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಸಿದ್ಧ ಶಿವಯೋಗಿಗಳು ಸಿದ್ಧಾರೂಢ ಆಶ್ರಮ ದೇವರ ಹುಬ್ಬಳ್ಳಿ ಪರಮ ಪೂಜ್ಯರು ಕೂಡ ದಯಮಾಡಿಸಲಿದ್ದು, ನಾಡಿನ ವಿವಿಧ ಮಠಾಧೀಶರು ಮಾತಾಜಿಯವರು ಈ ಒಂದು ವೇದಾಂತ ಪರಿಷತ್ತಲ್ಲಿ ಎಲ್ಲ ಭಕ್ತಸ್ತೋಮಕ್ಕೆ ಆಶೀರ್ವಚನವನ್ನ ಕರುಣಿಸಲಿದ್ದು, ಈ ಒಂದು ಬೆಳಗಾವಿ ಜಿಲ್ಲೆ ಗೋಕಾಕ್ ತಾಲೂಕಿನ ಸುಕ್ಷೇತ್ರ ಶಿಂಗಳಾಪುರ ಗ್ರಾಮದ ಸಿದ್ಧಾರೂಢ ನಗರದಲ್ಲಿ ನೂತನವಾಗಿ ನಿರ್ಮಿಸಿದ ಈ ಮಹಾರಥೋತ್ಸವಕ್ಕೆ ತಮ್ಮ ವರದ ಅಮೃತದಿಂದ ಚಾಲನೆ ನೀಡಿ ಎಲ್ಲ ಜಾತ್ರಾ ಮಹೋತ್ಸವಕ್ಕೆ ತಮ್ಮ ದಿವ್ಯ ಸಾನ್ನಿಧ್ಯವನ್ನು ಕರುಣಿಸಿ ಈ ವರ್ಷವೂ ಕೂಡ ಮಹಾತ್ಮರ ಒಂದು ಕೃಪಾ ಆಶೀರ್ವಾದದಿಂದ ಈ ಕಾರ್ಯಕ್ರಮ ಸಾಗಲಿಕ್ಕೆ ವಿಶ್ವಕುಟುಂಬಿ ನಿರಾಭಾರಿ ಮಾತನಾಡುವ ನಡೆದಾಡುವ ದೇವರೆಂದೇ ಖ್ಯಾತನಾಮರಾಗಲ್ಪಟ್ಟಂಥ ಜಗದ್ಗುರು ಪರಮ ಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಡಾಕ್ಟರ್ ಶಿವಾನಂದ ಭಾರತಿ ಅಪ್ಪಂಗಳವರ ಇಂಚಲ ಕ್ಷೇತ್ರದ ಪರಮ ಪೂಜ್ಯರ ಕೃಪಾ ಆಶೀರ್ವಾದದಿಂದ ಈ ಎಲ್ಲ ಕಾರ್ಯಕ್ರಮ ಸಾಂಗೋಪಾಂಗವಾಗಿ ನೆರವೇರಿಸಲಿದ್ದು, ಪೂಜ್ಯರ ಆಶೀರ್ವಾದ ಈ ಜಾತ್ರಾ ಮಹೋತ್ಸವಕ್ಕೆ ಇರಲಿದ್ದು, ಪೂಜ್ಯರು ಕೂಡ ದಯಮಾಡಿಸಲಿದ್ದು, ಆ ಎಲ್ಲ ಸದ್ಗುರು ವರೇಣ್ಯರ ಒಂದು ಕೃಪಾ ಆಶೀರ್ವಾದ ಸದ್ಗುರು ದತ್ತವಾಡದ ಬಾಬಾ ಮಹಾರಾಜರ ಸದ್ಯತ್ಕಾಲದ ಪೀಠಾಧಿಪತಿಗಳು ಋಷಿಕೇಶಾನಂದ ಬಾಬಾ ಮಹಾರಾಜರ ಕೃಪಾ ಆಶೀರ್ವಾದ, ಸಿದ್ಧ ಶಿವಯೋಗಿಗಳು ಸಿದ್ಧಾರೂಢ ಆಶ್ರಮ ದೇವರೊಬ್ಬಳಿ ಪರಮ ಪೂಜ್ಯರ ಒಂದು ಘನಾಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ಹಾಗೂ ಎಲ್ಲ ಮಹಾತ್ಮರ ಒಂದು ಕೃಪಾ ಆಶೀರ್ವಾದದಿಂದ ಈ ನಾಡಿನ ನೆಲ ಜಲ ಪಾವನವಾಗಲೋಗ್ತಕ್ಕಂಥ ಸುಸಮಯ ಒದಗಿ ಬಂದ ಕಾರಣ ಆತ್ಮೀಯ ಶರಣು ಬಂಧುಗಳೇ, ತಾವೆಲ್ಲ ಈ ಪುಣ್ಯಮಯ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿ ತಮ್ಮ ತನುಮನ ಧನ ಸೇವೆಯಿಂದ ಈ ಕಾರ್ಯಕ್ರಮಕ್ಕೆ ತಾವೆಲ್ಲ ಬಂದು ಕೃತಾರ್ಥರಾಗಬೇಕಂತ ತಮ್ಮಲ್ಲಿ ಕಳಕಳಿ ವಿನಂತಿ.
ಮೋಕ್ಷ ಮಾರ್ಗಸ್ಯ ನೇತಾರಂ ವೇತ್ತಾರಂ ಕರ್ಮ ಭವಭೃತಾಂ ಜ್ಞಾತಾರಂ ಸರ್ವಶಾಸ್ತ್ರಾಣಂ ವಂದೇ ಬಾಬಾಖ್ಯ ಸದ್ಗುರುಂ. ವಿಶುದ್ಧ ಚೈತನ್ಯ ಗಣಪ್ರದೀಪಂ ಅಧ್ಯಾತ್ಮ ವಿದ್ಯಾ ಪ್ರಕಟ ಸ್ವರೂಪಂ ಅಮೇಯ ಮಾಯಾಹರಣ ಪ್ರತಾಪಂ ಅದೃಶ್ಯಾನಂದ ಗುರು ಸ್ಮರಾಮ್ಯಹಂ. ಚಿದಂಬರ ಮಠಾಧೀಶಂ ಸಿದ್ಧಾರೂಢಯತೀಶ್ವರಂ ಶಿಷ್ಯ ಪ್ರಶಿಷ್ಯ ರೂಪೇಣ ಬೋಧಕಂ ಗುರುಮಾಶ್ರಯೇದಂಗ್ರಿ ಕಮಲದ್ವಂದ್ವಂ ತಾಪತ್ರಯ ನಿವಾರಣಂ ಶಾಂತೈಕ್ಯಪದದಂ ದೇವಂ ಸಿದ್ಧಾರೂಢಮಹಂ ಭಜೆ ಮಹಂ ಭಜೆ. ಪ್ರಾತಸ್ಮರಣೀಯ ಪರಮ ಪೂಜ್ಯ ಎನ್ನ ಆರಾಧ್ಯ ಸದ್ಗುರು ಅನಂತಕೋಟಿ ಬ್ರಹ್ಮಾಂಡ ನಾಯಕ ಸದ್ಗುರು ಬಾಬಾ ಮಹಾರಾಜರನ್ನು ರಣಮಂದಿರದಲ್ಲಿ ಸ್ಥಾಪಿಸಿಕೊಂಡು ನಮ್ಮ ಸತ್ಪರಂಪರೆಯಲ್ಲಿ ಬರುವ ಎಲ್ಲ ಯತಿಗಳ ಪಾದಾರವಿಂದಕ್ಕೂ ದೀರ್ಘದಂಡೋತ್ ಪ್ರಣಾಮವನ್ನು ಸಮರ್ಪಣೆ ಮಾಡಿ, ಜಗದ್ಗುರು ಸಿದ್ಧಾರೂಢರ ಪಾದಕ್ಕೂ ಹಾಗೂ ಜಗದ್ಗುರು ಗುರುನಾಥಾರೂಢರ ಪಾದಕ್ಕೂ ದೀರ್ಘದಂಡೋತ್ ಪ್ರಣಾಮವನ್ನು ಸಮರ್ಪಣೆ ಮಾಡಿ, ಮದಿಹಳ್ಳಿ ಹಾಗೂ ದತ್ವಾಡ ಸುಕ್ಷೇತ್ರ ಒಡೆಯರು ಬ್ರಹ್ಮಲೀನ ಡಾಕ್ಟರ್ ಅದೃಶ್ಯ ಶಿವಯೋಗಿ ಅಪ್ಪಾಜಿಯವರ ದಿವ್ಯ ಹಿಡಿದಾರಗಳಲ್ಲಿ ದೀರ್ಘದಂಡೋತ್ ಪ್ರಣಾಮವನ್ನು ಸಮರ್ಪಣೆ ಮಾಡಿ, ಇಲ್ಲಿ ಇವತ್ತಿನ ಈ ಧ್ವಜಾರೋಹಣ ಕಾರ್ಯಕ್ರಮಕ್ಕೆ ನಮ್ಮ ಸದ್ಯದ ಕಾಲದ ದತ್ವಾಡ ಹಾಗೂ ಮದಿಹಳ್ಳಿ ಪೀಠಾಧ್ಯಕ್ಷರು ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಋಷಿಕೇಶ ಆನಂದ್ ಬಾಬಾ ಮಹಾರಾಜರ ಅಡಿದಾವರೆಗಳಲ್ಲಿ ದೀರ್ಘದಂಡೋತ್ ಪ್ರಣಾಮವನ್ನು ಸಮರ್ಪಣೆ ಮಾಡಿ, ಈ ಕಾರ್ಯಕ್ರಮ ಯಶಸ್ವಿಯಾಗುವುದಕ್ಕೆ ಕಾರಣ ನಮ್ಮ ಗುರುಗಳು. ಆ ಗುರುವರಂತಕ್ಕೆ ಎಷ್ಟು ಕೃತಜ್ಞತೆಯನ್ನು ಹೇಳಿದರೂ ಕಡಿಮೆನೆ. ಆದರೂ ಎಲ್ಲ ತಾಯಂದಿರು ನಮ್ಮ ಮಕ್ಕಳು, ಈ ಮಠದಲ್ಲಿರುವಂಥ ಎಲ್ಲ ಮಕ್ಕಳು ಅವ್ರು ಏನು ಮಾಡಿದಾರೆ ಅಂದ್ರೆ ಒಳ್ಳೆಯ ವಿಜೃಂಭಣೆಯಿಂದ ಈ ಕಾರ್ಯಕ್ರಮ ನಡೆಸಿಕೊಳ್ತಾ ಇದ್ದಾರೆ. ಎಲ್ಲ ಸದ್ಭಕ್ತರಲ್ಲಿ ವಿನಂತಿ ಏನಂದ್ರೆ, ಇಲ್ಲಿ ನಡೆದಿರುವಂಥ ಬಂಗ್ಲೆ, ಟಕ್ಕೆ, ಸಿಂಗಳಾಪುರ, ಪ್ರಭಾನಗರ ಎಲ್ಲರೂ ಸ್ವ ಇಚ್ಛೆಯಿಂದ ನಮ್ಮ ಸೇವಾದಿಗಳನ್ನು ಮಾಡ್ತಾ ಇದ್ದಾರೆ. ಅದರಂತೆ ಗೋಕಾಕ್ ಗ್ರಾಮದಿಂದ ಸದ್ಭಕ್ತರು ಬರ್ತಾ ಇದ್ದಾರೆ. ಇವರೆಲ್ಲರಲ್ಲಿ ವಿನಂತಿ ಏನಂದ್ರೆ ಒಳ್ಳೆಯ ಸದ್ಭಾವನೆಯಿಂದ ಸೇವೆಯನ್ನು ಮಾಡಿ ಎಲ್ಲರಿಗೂ ವಿನಂತಿಯಿಂದ ಮತ್ತೊಮ್ಮೆ ಮತ್ತೊಮ್ಮೆ ಬಂದು ಈ ನಮ್ಮ ಜಾತ್ರೆಯನ್ನು ನೋಡಿ ಆನಂದ ಪಡಬೇಕು ಅಂತ ಹೇಳಿ ಇವೆರಡು ವಾಕ್ಯಗಳನ್ನು ಸದ್ಗುರುನಾಥನ ಪಾದಕ್ಕರ್ಪಣೆ.
ಶ್ರೀ ಗುರು ಪ್ರಸೃತಾ ತಸ್ಯ ಶಾಖಾ ಪುನಃ ಪ್ರವೃದ್ಧಾ ವಿಷಯ. ಶಿವಾಯ ನಮಃ ಓಂ ಶಿವಾಯ ನಮಃ ಓಂ ಶಿವಾಯ. ಜಗದ್ಗುರು ಸಿದ್ಧಾರೂಢ.
ಓಂ ತಚ್ಚಯೋರಾ ಜಯ ಮಂಗಲಂ ಜಯ ನಮಃ ಪಾರ್ವತಿ.
ಪ್ರಕಷ್ಟ ಪಾಪನಾಶಾಯ ಪ್ರಕಷ್ಟ ಫಲಸಿದ್ಧೇ ಪ್ರದಕ್ಷಿಣಕಾರಂ ಕರೋಮಿ. ಓಂ
ಮಂಗಲ ಜಯ ಜಯತು.